ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಕುಂಬಾರಗಲ್ಲಿಯಲ್ಲಿ ಶ್ರೀ ಲಕ್ಕಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ದೇವಿಯ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಅಕ್ಟೋಬರ್ 26ರ ಮಧ್ಯಾಹ್ನ 1 ಗಂಟೆ ಸಂದರ್ಭ. ಇನ್ನು ಈ ಕಾರ್ಯಕ್ರಮವನ್ನು ಕಲ್ಯಾಣ ಮಠದ ಶ್ರೀ ಗೌರಿಶಂಕರ ಶಿವಾಚಾರ್ಯರು, ಓಲೆ ಮಠದ ಶ್ರೀ ಆನಂದ ದೇವರು, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ರೈತ ಮುಖಂಡ ಬಸವರಾಜ್ ಸಿಂಧೂರ್, ನಗರಸಭೆ ಅಧ್ಯಕ್ಷ ಈಶ್ವರ್ ವಾಳೆನ್ನವರ್, ಮಾಜಿ ನಗರಸಭೆ ಸದಸ್ಯ ಪರಮಾನಂದ್, ಅಶ್ಫಾಕ್ ಪಕಾಲಿ, ಸಂಗಮೇಶ್ ಅರಕೇರಿ, ರಾಮದುರ್ಗ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್, ಪಿಎಸ್ಐ ಅನಿಲ್ ಕುಂಬಾರ್, ಸುಮಿತ್ರಾ ತುಪ್ಪ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಬಸವರಾಜ್ ಸಿಂಧೂರ್, ಪಿಎಸ್ಐ ಅನಿಲ್ ಕುಂಬಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶ್ರೀ ಆನಂದ ದೇವರು ಹಾಗೂ ಕಲ್ಯಾಣ ಮಠದ ಶ್ರೀಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಬಸವರಾಜ್ ಹೊಳೆಪ್ಪಗೋಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗುರುರಾಜ್ ಕುಂಬಾರ್ ಸ್ವಾಗತಿಸಿದರು. ಮಲ್ಲು ಹಂಚನಾಳ್ ನಿರೂಪಿಸಿ ವಂದನಾರ್ಪಣೆಯನ್ನ ಮಾಡಿದರು.
ಸಂತೋಷದ ಕಾರ್ಯಕ್ರಮ ಇದು. ಇವತ್ತು ಹಲವಾರು ಕಡೆ ದೊಡ್ಡ ದೊಡ್ಡ ಸಮಾಜದವರು ಸಮುದಾಯ ಭವನಗಳನ್ನ ಕಟ್ಟುವಂಥದ್ದನ್ನ ನಾವು ನೋಡ್ತೀವಿ. ದೊಡ್ಡ ದೊಡ್ಡ ಸಮಾಜದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಜನ ಇರ್ತಾರ, ಆದ್ರೂ ಕೂಡ ಸಮಾಜದ ಪಟ್ಟಿ ಕೂಡಿಸೋದ್ರ ಜೊತೆಗೆ ಸರ್ಕಾರದ ಅನುದಾನ ತಗೊಂಡು ಸಮುದಾಯ ಭವನಗಳನ್ನ ನಿರ್ಮಾಣ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಕುಂಬಾರ ಸಮಾಜ ಅತಿ ಸಣ್ಣ ಸಮಾಜ ಇದ್ರೂ ಕೂಡ ಸರ್ಕಾರದಿಂದ 1 ರೂಪಾಯಿ ನಯಾ ಪೈಸಾನು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಸ್ವಂತ ದುಡಿಮೆಯಿಂದ ಸಮಾಜದ ಸಮುದಾಯ ಭವನ ಕಟ್ಟಬೇಕು ಅಂತೇಳಿ ಛಲವನ್ನು ತೊಟ್ಟು ಇವತ್ತು ಆ ಸಮುದಾಯ ಭವನ ಉದ್ಘಾಟನೆ ಮಾಡ್ತಾ ಇದಾರಲ್ಲ, ಆ ಕುಂಬಾರ ಸಮಾಜದವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಶರಣು ಶರಣಾರ್ಥಿ. ಇದು ನಮ್ಮ ಸಂಸ್ಕಾರ ಅಂತ ಅಂದ್ರ ಬಹಳ ಖುಷಿ ಅನ್ನಿಸ್ತಿದ್ದು ಕಟ್ಟಡ ನೋಡಿ. ಅವ್ರು ಬಂದ್ಗಳನ್ನ ಹೇಳಿದ್ರ, ಅಜ್ಜೋರ ಈ ಕಟ್ಟಡ ಏನ್ ಕಟ್ಟೇವಲ್ರಿ, ಯಾವ ಸರ್ಕಾರದ ಅನುದಾನ ಇಲ್ಲಾರ್ದಂಗ ಎಲ್ಲರೂ ಪಟ್ಟಿ ಸೇರಿಸಿ ಈ ಕಟ್ಟಡವನ್ನು ಕಟ್ಟೇವ ಅಂತ ತಿಳ್ಕೊಂಡು ಎಲ್ಲ ಸಮಾಜದ ಹಿರಿಯರು ಹೇಳಿದ್ರು. ಬಹಳ ಖುಷಿ ಅನ್ನಿಸ್ತ. ಯಾಕಂದ್ರ ನಾವೆಲ್ಲ ಅನ್ತಿರ್ತೇವೆ, ತಾಜ್ ಮಹಲ್ ಕಟ್ಟಿದ ಅದ್ಭುತ ಅಂತ ಹೇಳುತ್ತೆ, ಗೋಲ್ ಗುಂಬಜ್ ಕಟ್ಟಿದ ಅದ್ಭುತ ಅಂತ ಹೇಳುತ್ತೆ, ಎಲ್ಲೋ ಹಂಪಿಯಲ್ಲಿ ಕಲ್ಲಿನ ಕೋಟೆ ಕಟ್ಟಿದ ಅದ್ಭುತ ಅಂತ ಹೇಳುತ್ತೆ. ನಿಜವಾದ ಅದ್ಭುತಗಳ ಅವುಗಳಲ್ಲ. ಯಾಕೆ ಅದ್ಭುತ ಅಲ್ಲ ಅಂತಂದ್ರ ಅವ್ರೆಲ್ಲ ಕಟ್ಟಿರ್ತಕ್ಕಂಥವ್ರು ಯಾರ ಅಂತಂದ್ರ ರಾಜ ಮಹಾರಾಜರು ಕಟ್ಟ್ಯಾರ. ಅವರ ಬೊಕ್ಕಸೆ ಒಳಗೆ ಬಹಳಷ್ಟು ದೊಡ್ಡ ಒಡವೆಗಳು ಎಲ್ಲ ಇತ್ತು, ರೊಕ್ಕ ಇದ್ದೋರು ಕಟ್ಟುದು ಬಹಳ ದೊಡ್ಡದಲ್ಲ. ನಿಜವಾದ ಅದ್ಭುತ ಯಾವ್ದು ಅಂತಂದ್ರ ಗೋಲ್ ಗುಂಬಜ್ಕಿಂತ ತಾಜ್ ಮಹಲ್ಕಿಂತ ನಿಜವಾದ ಅದ್ಭುತ ಯಾವ್ದು ಅಂತಂದ್ರ ನಮ್ಮ ಕುಂಬಾರ ಸಮಾಜದವ್ರಿಗೆ ಕಲ್ಯಾಣ ಮಂಟಪ ಕಟ್ಟ್ಯಾರಲ್ಲ, ಇದು ನಿಜವಾದ ಅದ್ಭುತ.
ಯಾಕೆ ಅದ್ಭುತ ಅಂತಂದ್ರ, ಎಲ್ಲಿ ಏನಿಲ್ಲಾರ್ದೆ ಸ್ವಂತ ಸಮ್ಮ ಕಾಯಕದಿಂದ ಬಂದಿರ್ತಕ್ಕಂತ, ಬೆವರಿನ ಹನಿಯಿಂದ ಬಂದಿರ್ತಕ್ಕಂತ ದುಡ್ಡನ್ನು ಹಾಕಿಸಿಂದ ಈ ಕಲ್ಯಾಣ ಮಂಟಪವನ್ನು ಬಹಳ ಅದ್ಭುತವಾಗಿ ಕಟ್ಟಿರಲ್ಲ, ಇದೇ ನಿಜವಾದ ಅದ್ಭುತ ಅಂತ ಹೇಳಕ್ ಬಹಳ ಅಭಿಮಾನ ಅನ್ನಿಸ್ತದೆ.